ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಲೈಂಗಿಕ ಹಗರಣದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸಿದ್ರೆ ಧ್ವನಿ ಪರೀಕ್ಷೆ ನಡೆಸಲು ವಿಶೇಷ ತನಿಖಾ ದಳ ಆಯೋಜಿಸಿದೆ. ಈ ಧ್ವನಿ ಪರೀಕ್ಷೆಯಲ್ಲಿ pendrive ಅಲ್ಲಿರುವ ಅಶ್ಲೀಲ ವಿಡಿಯೋಗಳಲ್ಲಿ ಕೇಳಿಬರುವ ಪುರುಷ ಧ್ವನಿಗೆ ಹೋಲಿಕೆಯಾದ್ರೆ ಸಂಸದರ ವಿರುದ್ಧ ಅತ್ಯಾಚಾರ ಕೃತ್ಯಗಳ ರುಜುವಾತಿಗೆ ಎಸ್ಐಟಿಗೆ ಒಂದು ಮಹತ್ವವಾದ ವೈದ್ಯಕೀಯ ಸಾಕ್ಷಿಗಳು ಲಭ್ಯವಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಸಂಸದರ ಧ್ವನಿ ಪರೀಕ್ಷೆ ಬಹುಮುಖ್ಯವಾಗಿರುತ್ತೆ ಎಂದು ಮೂಲಗಳು ತಿಳಿಸಿವೆ. ಪೆನ್ಡ್ರೈವ್ಗಳಲ್ಲಿ ಇದ್ದ ಕೆಲ ಅಶ್ಲೀಲ ವಿಡಿಯೋಗಳಲ್ಲಿ ಪುರುಷ ಧ್ವನಿಯೊಂದು ಕೇಳಿಬರುತ್ತೆ. ಕೆಲವು ಸಂತ್ರಸ್ತೆಯರ ಜೊತೆ ವ್ಯಕ್ತಿ ಮಾತುಕತೆ ನಡೆಸಿದ ಆಡಿಯೋಗಳಿವೆ. ಆದರೆ ವಿಡಿಯೋಗಳಲ್ಲಿ ಆತನ ಮುಖ ಸರಿಯಾಗಿ ಪತ್ತೆಯಾಗಿರುವುದಿಲ್ಲ. ಹಾಗಾಗಿ ಆಡಿಯೋಗಳಲ್ಲಿ ಅಂದ್ರೆ ವಿಡಿಯೋ ಮತ್ತು ಆಡಿಯೋಗಳಲ್ಲಿ ಪುರುಷ ಆರೋಪಿತ ಸಂಸದರ ಧ್ವನಿಯನ್ನ ಹೋಲಿಕೆ ಮಾಡಲಾಗುತ್ತದೆ. ಲೈಂಗಿಕ ದೌರ್ಜನ್ಯ ಪ್ರಕರಣ ಸಂಬಂಧ ಧ್ವನಿ ಪರೀಕ್ಷೆ ಮಾತ್ರವಲ್ಲದೆ ಕೆಲವು ವೈದ್ಯಕೀಯ ತಪಾಸಣೆಗಳನ್ನು ಕೂಡ ಪ್ರಜ್ವಲ್ ರೇವಣ್ಣ ಅವರು ಎದುರಿಸಬೇಕಾಗುತ್ತದೆ ಎಂದು ತಿಳಿದು ಬಂದಿದೆ. ಇನ್ನು ಪ್ರಜ್ವಲ್ ಅವರು ಬಂಧಿತವಾದರೆ ಬೌರಿಂಗ್ ಆಸ್ಪತ್ರೆ ಅಥವಾ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅವರಿಗೆ ವೈದ್ಯಕೀಯ ಪರೀಕ್ಷೆ ನಡೆಸಲು ಸಾಧ್ಯತೆ ಇದೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.